ಓ, ನಮ್ಮ ಪಾಸಾಯ. ಅನ್ನ ಅನ್ನ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ.
ಹಾಯ್, ನಾವು ರ್ಯಾಂಕ್ ಹೋಲ್ಡರ್ಸ್, ನಮಗೆ ಇದೆಲ್ಲ ಇಷ್ಟ ಆಗಲ್ಲ.
ಹಾ, ಹೇಳಿ, ಈಗ ಹೇಳಿ, ಎಷ್ಟು ದಿನದಿಂದ ಪ್ರಿಪ್ರೇಷನ್ ಮಾಡ್ತಿದ್ರಿ?
ಸಾಧಾರಣ ನಲವತ್ತೈದು ದಿನದಿಂದ ಈ ಇಲ್ಲಿ ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಬ್ರಹ್ಮಾವರ ಗೋಲ್ಡನ್ ಟ್ರ್ಯಾಕ್ಸ್ನವರು ಎನ್ಸ್ಕೊಂಡಿದ್ದೇವೆ.
ಹಾ.
ಆ ಕಾರ್ಯ ಈಗ ನಡೀತಾ ಇದೆ.
ಹಾ.
ತುಂಬ ಖುಷಿ ಆಗ್ತಾ ಇದೆ.
ಹಾಗೆ
ಹಾಗೆ ತುಂಬ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ. ಎ- ಎಂತ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಾ ಏನಾದ್ರು?
ಎಕ್ಸ್ಪೆಕ್ಟೇಷನ್ ಖಂಡಿತ ಸಕ್ಸಸ್ ಆಗ್ತದೆ. ಉಡುಪಿ ಶ್ರೀಕೃಷ್ಣ ನಮ್ಮ ಕೈ ಬಿಡುವುದಿಲ್ಲ ಖಂಡಿತ ಮಾತ್ರ.
ಹ್ಮ್.
ಯಾಕಂದರೆ ಜನರು ಎಲ್ಲರೂ ಸ್ಟೇಜ್ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ.
ಹ್ಮ್.
ಲೈಟಿಂಗ್ಸ್ ಅದ್ರ ಬಗ್ಗೆ ತುಂಬ ಗ್ರ್ಯಾಂಡಾಗಿ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇ ನಮಗೆ ಖುಷಿ. ಆಡಿಯನ್ಸ್ ಬಿಡಿ, ರನ್ನಿಂಗ್ ಆಡಿಯನ್ಸ್, ಅದ್ರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ, ಹೇಳಲಿಕ್ಕಿಲ್ಲ.
ಹೇಳುವ ಹೇಳುವಾಗಿಲ್ಲ ರನೆ.
ಇನ್ನು ಕಾರ್ಯಕ್ರಮ ನಮ್ಮದು ಸಕ್ಸಸ್ ಆಗುತ್ತೆ ಅಂತ ಸಂಪೂರ್ಣ ಭರವಸೆ ಇದೆ. ಸರಿನಾ?
ಅವರು ನಮ್ಮ ಹರೀಶ್ ಅವರು ರಾಜಧಾನಿಯಿಂದ ಬಂದಿದ್ದಾರೆ. ಸೊ ಯಾರಿಗೆಲ್ಲ ಬೊಬ್ಬೆ, ಚಪ್ಪಾಳೆ, ವಿಸಿಲ್ ಎಲ್ಲ ಕೊಡ್ಲಿಕ್ಕೆ ಬರ್ತದೆ.
ಹಾಯ್ ಪಳ್ಳೆ, ಹಾಯ್ ಹಾಯ್ ಪಳ್ಳೆ.
ನಿನ್ನ ಪೂಜೆಗೆ ಬಂದ.
ರಾನು ಚಿತ್ರದ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ.
ಯಶಸ್ವಿ ವ್ಯಕ್ತಿಯ ಆ, ಕತೆ ಇರ್ತದಂತೆ.
ರಾನು ರಾನು
ಈ ಕಾರ್ಯಕ್ರಮವನ್ನ ಉತ್ತಮ ರೀತಿಯಲ್ಲಿ ನಿರೂಪಣೆ ಮಾಡಿರುವಂತಹ ಕೃತಿ ಮೂಡ್ಬೆಟ್ಟು ಅವರಿಗೂ ಸಹ ಗೋಲ್ಡನ್ ಟ್ರ್ಯಾಕ್ ಮ್ಯೂಸಿಕ್ ವಿಸ್ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ.
ಓ ಪ್ರೇಮವೇ ನಿನಗೆ ಪ್ರಣಾಮ, ನಿನ್ನಲ್ಲಿದೆ ಈ ಲೋಕ ಕ್ಷೇಮ. ಓ ಕಾರ್ಯರೂಪೆ ಈ ನನ್ನ ಪ್ರೇಮ, ಸಾವಿಲ್ಲದ ಚೈತನ್ಯಧಾಮ. ಈ ಮುಗ್ಧ ಹೃದಯದಿ ಚಿಗುರಿದ ಸಡಗರ, ಗುಣಗುಣದಲ್ಲಿ ಗುಣಗುಣ ಸೇಂಗಾರ. ಒಮ್ಮೆ ಚಂದದಿ ನೋಡೋ ಮಹದೇಶ್ವರ, ನಿನ್ನ ಪ್ರೇಮದಿ ನೋಡೋ ಮಹದೇಶ್ವರ. ಹೇ ಶಂಕರ ಪ್ರೇಮಾಂಕುರ, ಆದರಂತರ ನೆಮ್ಮದಿ ದೂರ. ಯಾಕೀತರ ಹೇಳು ಪ್ರೇಮ ಅನ್ನೋದೇ ಹುನ್ನಾರ, ಇದರಿಂದ ಶಾಂತಿ ಸಂಹಾರ.
ಅವರ್ದು ಮುಖ ನಮ್ಮ ಪಾತ್ರ ತುಲಗೆ ಕಟ್ಟಮಾರ ಟ್ರೈಲರ್.
ಸೊ ಇದೀಗ ವೇದಿಕೆ ಮೇಲೆ ಕಟ್ಟಮಾರ್.
ನಮ್ಮ ಊರ್ದ ಕಟ್ಟಮಾರ್ದ ಈ ವರ್ಷದ ಮಲ್ಲ ಟರ್ನೋರ್ದ ಕಟ್ಟ ಕಾಟಿಕಂಡ ಜಾಗಡು ಇಡೀ ನಡ್ತೊಂದುಂಡು.
ಮಾತ್ರೆಗಳ ಸೊಲ್ಮೆಲು, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಹುದು ಈ ಸಲ ಅಂತ ನಾನ್ ಹೇಳೋದಕ್ಕಿಂತ ಬಿಗ್ ಬಾಸ್ ಅನ್ನ ಪ್ರತಿ ದಿವಸ ಮಿಸ್ ಮಾಡದೆ ನೋಡದೇ ಇರುವಂತಹ ಅಭಿಮಾನಿಗಳು ಯಾರೆಲ್ಲ ಇದ್ದಾರೆ, ಅವ್ರವ್ರಿಗೆ ಯಾರ್ಯಾರೋ ಫೇವರೇಟ್ಗಳಿರ್ತಾರೆ, ಅವರೇ ಅದನ್ನ ನಿರ್ಧಾರ ಮಾಡಿ ಅವರೇ ವೋಟ್ ಹಾಕಿ ನಾಳೆನೇ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನ ನಾನ್ ಹೇಳಿದ್ರೆ ಅದು ಚೆನ್ನಾಗಿರಲ್ಲ.
ಯಾಕಂತ ಹೇಳಿದ್ರೆ ಖಂಡಿತ ಖಂಡಿತ ನಾನು ಹೇಳಿದ್ರೆ ಅದು ತಪ್ಪು.
ನೋಡಿ, ಯಾನು ನಾನೊಂದು ಕೆಲವು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಸರ್ ಮಾತಿನಲ್ಲಿ ಏನೋ ಒಂದು ತೂಕ ಇದೆ. ಯಾನು ಯಾಪಲ ಇಲ್ಲ ಪನ್ಪಿನ ಆರು ಪಾತೆ ನಿಟ್ಟಿದ ಅದನ್ನು ಒಂಜಿ ಅರ್ಥ ಉಂಡು ಪಣದ. ಸೊ ಈತ ಪಣ್ಣಿ ಬಕ್ಕೊಂಜಿ ಈರು ರಡ್ಡು ಪಾತೆರ ಪಾತೆರುಡೆ ಏನಿತ್ತ ಶಿರೂರು ಪರ್ಯಾಯದ ಬಗ್ಗೆ ಎಲ್ಲ. ಸೊ ಏನಿತ್ತ ಪ್ರೋಗ್ರಾಮ್ದ ಬಗ್ಗೆ ಈರೊಂಜಿ ರಡ್ಡು ಪಾತೆರ ಪಾತೆರುಡು. ಸೊ ಇದೀಗ ನಮ್ಮ ವೇದಿಕೆಯ ಮೇಲೆ ನಮ್ಮ ಯುವಕರ ನಾಯಕ ಪ್ರಸಾದ್ ರಾಜ್ ಕಾಂಚನ್ ಅವರಿಂದ ಮಾತು.
ಎಲ್ರಿಗೂ ನನ್ನ ನಮಸ್ಕಾರ. Golden
Three two one. So thank you, thank you so much. ಪನೊಂದು ಇತ್ತೆ ವೇದಿಕೆದ ಮಿತ್ತು ನನಂಚಿ ಪೊರ್ಲಾಯಿನಂಚಿನ ಭರತನಾಟ್ಯ ನೃತ್ಯ ಬರೆದುಕೊಂಡು ಮನ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇನೆ. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಜೊತೆಗೆ ಸೇರಿಕೊಂಡಿದ್ದಾರೆ ಪ್ರಸಾದ್ ರಾಜ್ ಕಾಂಚನ್ ಅವರು. ಇದೀಗ ವೇದಿಕೆ ಮೇಲೆ ಪ್ರಸಾದ್ ರಾಜ್ ಕಾಂಚನ್ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೇನೆ. ಸೊ ಉಡುಪಿಯ ನಾಯಕ.
ನಮ್ಮ ಹೆಮ್ಮೆಯ ನಾಯಕರು.
ಉಂದೊಂಜಿ ಯಾನ್ ಪರ್ಯಾಯಡ್ ಮಲ್ದಿನಂಚಿತ್ತಿನ ಎಮ್ ಸಿ ಶಿರೂರು ಪರ್ಯಾಯ ಎರಡು ಸಾವಿರದ ಇಪ್ಪತ್ತಾರರ ಗೋಲ್ಡನ್ ಟ್ರ್ಯಾಕ್ ಬೀಟ್ಸ್ ಮಲ್ದಿನವು. ಮಸ್ತ್ ಮಲ್ಲ ಮಲ್ಲ ವ್ಯಕ್ತಿ, ಗಣ್ಯ ವ್ಯಕ್ತಿನಕ್ಲೆನೊಟ್ಟು ಸ್ಟೇಜ್ ಶೇರ್ ಮಲ್ತೊಂದೆ. ಎಂಕ್ ಉಂದೊಂಜಿ ಅವಕಾಶ ಕೊರ್ನಂಚಿತ್ತಿನ ಮಾತ ನಮನ ಗೋಲ್ಡನ್ ಟ್ರ್ಯಾಕ್ ಬೀಟ್ಸ್ ದಕ್ಲೆಗ್ thank you, thank you so much ಪನೊಂದುಲ್ಲೆ. ಸೊ ಅಂಚನೆ ಇನ್ನೊಂಜಿ ಬೆಸ್ಟ್ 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 ಎಕ್ಸ್ಪೀರಿಯನ್ಸ್ ಎನ್ನ ಲೈಫ್ಡ್ ಮದಪುಜಿ. ಆ್ಯಂಡ್ ಎನ್ನ ಮಸ್ತ್ ಮಲ್ಲ ಕನಸು ಪರ್ಯಾಯಡ್ ಎಮ್ ಸಿ ಮಲ್ಪೊಡು ಪಂದ್. ಸೊ ಎಂಕ್ ಮಸ್ತ್ ಖುಷಿ ಆತಂಡ್. ಪೂರ ನಿಕಲ್ನ ಆಶೀರ್ವಾದ ಸಪೋರ್ಟ್ ವೆರಿ ಮಚ್ ಸಕ್ಸಸ್ ಆತಂಡ್. ನಿಕಲ್ನ ಆಶೀರ್ವಾದ ಸಕ್ಸಸ್ ಈ ಒಂಜಿ ಕಾರ್ಯಕ್ರಮ ನಡದುಂಡು. ಸೊ ಒಂಜಿ ಸುಮಾರು ನೈಂಟಿ ನೈನ್ ಅತ್ತ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಕಮೆಂಟೇ ಬೈದುಂಡು. ಸೊ ವ್ಲಾಗ್ನ ಕಂಟಿನ್ಯೂ ತಗೊಂಡು.
ಇವತ್ತೊಂದು ಸುಂದರವಾದ ಶಿರೂರು ಪರ್ಯಾಯದ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ ಕಟ್ಟೆ ಮಾರ ಸಿನಿಮಾದ ಕಲಾವಿದರು. ಇದೀಗ ವೇದಿಕೆ.
ಆ್ಯಕ್ಚುಲಿ ನಾನು ಆ ಟೀಮಿಗೆ ಪೊಸತ್ ಎಮ್ ಸಿ ಆದ್ ಬೈದಿನಿ. ಸೊ ಮಸ್ತ್ ಖುಷಿ ಆಂಡ್ ಅಕ್ಲ್ನೊಟ್ಟುಗು. ಅಂಚನೆ ಒಂದೊಂಜಿ ಮಲ್ಲ ವೇದಿಕೆ ಎನ್ನ ಲೈಫ್ ಸಿಕ್ಕುದಿನಂಚಿತ್ತಿನ. ಸೊ ಮಲ್ಲ ವೇದಿಕೆ ಅಂದೆ ಪನೊಲಿ. ಸೊ ನಿಕ್ಲ ಮಾತ್ರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಎನ್ನ ಮಿತ್ತ್ ಸದಾ ಇಪ್ಪಡ್. ಸೊ ಇಂಚಿನವೇ ಮಲ್ಲ ಮಲ್ಲ ವೇದಿಕೆ ಎಂಕಲ ತಿಕ್ಕಡ್. ಅಂಚನೆ ಏರ್ ಮಾತ ಕಲಾವಿದೆರ್ ಉಲ್ಲೆರ್ ಅಕ್ಲೆ ಮಾತಕ್ಲೆಗ್ಲ ತಿಕ್ಕಡ್. ಸೊ ನಿಕ್ಲ್ನ ಪ್ರೀತಿ, ವಿಶ್ವಾಸ, ಮೋಕೆ, ಆಶೀರ್ವಾದ ಯಾಪಲ ಎನ್ನ ಮಿತ್ತ್ ಇಪ್ಪಡ್ ಪಂಡುದು ಮಾತಕ್ಲೆಲ ಕುಡೊರ ಬೊಕರ ಬ್ಲೆಸ್ಸಿಂಗ್ ಕೇನೊಂದುಲ್ಲೆ. ದಾಯೆ ಪನ್ನಗ ಎನ್ನೊಂಜಿ ಸ್ಟೇಟಸ್ ಕೆಲವು ಜನ ಪಾಡ್ದೆರ್. ಸೊ ಆ ಟೈಮ್ಡ್ ಎಂಕೊಂಜಿ ಗಣ್ಯ ವ್ಯಕ್ತಿನೊಟ್ಟುಗು ಎಮ್ ಸಿ ಮಲ್ದಿನ ಎನ್ನೊಂಜಿ ಪುಣ್ಯ ಅಂದೆ ಪನೊಲಿ. ಪನ್ನಗ ನಿಕ್ಲ್ನ ಒಂಜಿ ಸಪೋರ್ಟ್ ಇತ್ತಿನ ಇಡೆ ಮುಟ್ಟ ಬರೊಲಿ. ಸೊ ಎನ್ನ ಕಾತ್ಯಾಯಿನಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ನೆಕ್ಸ್ಟ್ ಕಂಟೆಂಟ್ಗಾದ್ ಕಾಪುಲೆ. ನೆಕ್ಸ್ಟ್ ಆಯ್ನಾತ್ ಯಾನ್ ವ್ಲಾಗ್ನ್ ಪಾಡ್ರೆಗ್ ಟ್ರೈ ಮಲ್ಪುವೆ. ಬಟ್ ಎಡಿಟಿಂಗ್ದ ಒಂಚೂರು ಯಾನ್ ಉದಾಸೀನ ಮಲ್ಪುವೆ, ಉದಾಸೀನ ಮಲ್ಪರೆಗಿಜೆ. ನನ ಕಂಟಿನ್ಯೂ ವ್ಲಾಗ್ಸ್ ಪಾಡೊಂದು ವ್ಲಾಗ್ಸ್ ತೂವೊಂಬಲೆ. So thank you, thank you for watching.